ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ friends. Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಂತಂದ್ರೆ, ನಾವು ಮೊನ್ನೆ ಬಾಡಿ ಮೆಜರ್ಮೆಂಟ್ ಹೆಂಗೆ ತೊಗೋಬೇಕನ್ನೋದು ನಾ ಹೇಳ್ಕೊಟ್ಟಿಲ್ಲ. ಇವತ್ತೇನೈತಿ, ಅಳತೆ ಬ್ಲೌಸಿಂದ ಅಳತೆ ಹೇಗೆ ತೆಗೆದುಕೊಳ್ಬೇಕನ್ನೋದು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ sabscribe ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋನು ನಿಮಗೆ ಕೂಡಲೇ ಬಂದು ತಲುಪ್ತಾವೆ. ಮತ್ತು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡಬೇಡ್ರಿ. ಯಾಕಂದ್ರೆ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಾ ಏನೇನು ಈ ವಿಡಿಯೋದಾಗ ಟಿಪ್ಸ್ ಅನ್ನೋದೇನು ಹೇಳ್ತೀನಿಲ್ಲ, ಅವು ನಿಮ್ಗೆ ಯಾವೂ ಅರ್ಥ ಆಗಂಗಿಲ್ಲ. ಅದ್ರ ಸಂಬಂಧ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ ನಂತರ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಇವಾಗ ಈಗ ನೋಡಿರಿ, ಅಳತೆ ಬ್ಲೌಸಿಂದ ಅಳತೆ ಹೇಗೆ ತೆಗೆದುಕೊಳ್ಬೇಕು ಅನ್ನೋದು ಹೇಳ್ತೀನಿ. ಮೊದಲೇನೈತಿ, ಬ್ಲೌಸ್ನ ನೀಟಾಗಿ ಹಿಂಗೆ ಹಾಕೋಬೇಕು. ಆ ನಂತರ ಶೋಲ್ಡ್ರ್ ಜಾಯಿಂಟ್ದಿಂದ ಬ್ಲೌಸ್ದ ಪೂರ್ಣ ಉದ್ದ ಎಷ್ಟೈತಿ ನೋಡ್ಕೋಬೇಕು. ಸ್ವಲ್ಪ ಹಿಂಗೆ ಎಳದು ತೊಗೋಬೇಕಿದೆ. ಶೋಲ್ಡ್ರ್ ಜಾಯಿಂಟ್ದಿಂದ ಕೆಳಗಿನ ತನಕ ನೋಡ್ಬೇಕು ಎಷ್ಟೈತೆ, 12.5 ಅದ ಫ್ರೆಂಡ್ಸ. ಇಲ್ಲೇ ಇದೇ ಹಿಂದಿ ಲೆಂತ್ ನೋಡ್ತಿರ್ತೀರ, ಇಲ್ಲೇ ಹಿಂಭಾಗದ ಕೊರಳನ್ನು ನೋಡ್ಕೋಬೇಕು. ಹಿಂಭಾಗದ ಕೊರಳು 8 ಇಂಚ. ಆಮೇಲೆ ಎದೆ ಸುತ್ತಳತೆ ಸ್ವಲ್ಪ ಬ್ಲೌಸ್ನ ಸ್ವಲ್ಪ ಎಳೆದು ಹಿಂಗೆ ತೊಗೋಬೇಕು ಫ್ರೆಂಡ್ಸ. ಎದೆ ಸುತ್ತಳತೆ 19.5. ಆಮೇಲೆ ವೇಸ್ಟ್ ಸೊಂಟದ ಸುತ್ತಳತೆ 16.5. ಬ್ಲೌಸ್ನ ನೀಟಾಗಿ ಹಿಂಗೆ ಹಾಕೋಬೇಕು. ಯಾಕಂತಂದ್ರೆ ನಾವು ಹೆಂಗಾರ ಹಿಂಗೆ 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 ಹಾಕೊಂಡೇವು ಅಂದ್ರೆ ಏನಾಗ್ತೈತಿ, ಕೊರಳು ಅಗಲಾಗೋ ಚಾನ್ಸಸ್ ಇರ್ತೈತಿ. ಅದ್ರ ಸಂಬಂಧ ಅಗಲ ಆಯ್ತಂದ್ರೆ ಶೋಲ್ಡ್ರ್ ಡ್ರಾಪ್ ಆಗ್ತಾವೆ. ಅದ್ರ ಸಂಬಂಧ ಇದು ಬ್ಲೌಸ್ನ ಹಿಂಗೆ ಸ್ವಲ್ಪ ನೀಟಾಗಿ ರೌಂಡ್, ಇದು ಕೊರಳು ರೌಂಡ್ ಬರುವಂಗೆ ಹಾಕ್ಕೋಬೇಕು. ಹಾಕ್ಕೊಂಡು ಶೋಲ್ಡರ್ 10 ಇಂಚ್ ಐತಿ ಇದು. ಇಲ್ಲೇ ಕೊರಳು 5.25. ಇದು ಮುಂಭಾಗದ ಕೊರಳು ಎಷ್ಟೈತಿ ನೋಡ್ಕೋಬೇಕು, ಡೀಪ್.
6.5. ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಂದ್ರೆ ಫ್ರೆಂಡ್ಸ, ಇದು ಮುಂಭಾಗದ ಕೊರಳು ತೊಗೋಬೇಕಾದ್ರೆ ಏನೈತಿ, ಒಬ್ಬ ಈ ರೀತಿ ತೊಗೋತಾರ. ಈ ರೀತಿನೂ ಬರ್ತೈತೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನೀವು ಯಾವ ರೀತಿ ತೊಗೊಂಡಿರ್ತಿರಲ್ಲ, ಅದು ಪೇಪರ್ ಕಟಿಂಗ್ ಆಗಲಿ ಫ್ಯಾಬ್ರಿಕ್ ಕಟಿಂಗ್ ಮಾಡೋದು ಮುಂದೆ ಈ ಥರ ತೊಗೊಂಡ್ರೆ ಇದೇ ಥರ ಹಾಕಬೇಕು, ಮತ್ತು ನೀವು ಈ ಥರ ತೊಗೊಂಡ್ರೆ ಇದೇ ಥರ ಹಾಕಬೇಕು. ಆರು ಯಾಕೆ ಈ ಥರ ತೊಗೊಂಡ್ರೆ ಹಿಂಗೆ ಹಾಕಬೇಕು, ಈ ಥರ ತೊಗೊಂಡ್ರೆ ಹಿಂಗೆ ಹಾಕ್ಬೇಕಂತ ಯಾಕೆ ಹೇಳಾಕತ್ತೀನಿ ಅಂದರೆ, ಇದಕ್ಕೆ ನಾವು ಈ ಥರ ತೊಗೊಂಡಾಕ್ರೆ ಸ್ವಲ್ಪ ಡಿಫ್ರೆನ್ಸ್ ಬರ್ತದೆ, ಒಂದು ಅರ್ಧ ಇಂಚದು ಡಿಫ್ರೆನ್ಸ್ ಬರ್ತೈತಿ. ಅದ್ರ ಸಂಬಂಧ ನಾವು ಈ ಥರ ತೊಗೊಂಡ್ರೆ ಈ ಥರನೇ ಹಾಕಬೇಕು, ಈ ಥರ ತೊಗೊಂಡ್ರೆ ಈ ಥರನೇ ಹಾಕಬೇಕು. ಆಮೇಲೆ ಕ್ರಾಸ್ ಬೆಲ್ಟ್, ಆಮೇಲೆ ಕಟೋರಿ ಅಳತೆ. ಅದು ಕ್ರಾಸ್ ಬೆಲ್ಟ್ 2 ಇಂಚ್ ಐತಿ, ಕಟೋರಿ ಏನೈತಿ ಇದು 5.5 ಐತಿ. ಒಬ್ಬೊಬ್ರು ಏನೈತಲ್ಲ ಬಗಲಿಂದ ಆರ್ಮೋಲ್ ರೌಂಡ್ ಚೆಕ್ ಮಾಡ್ಬೇಕಾದ್ರೆ ಒಬ್ಬೊಬ್ರು ಈ ಥರನೂ ತೊಗೋತಾರೆ. ಇದು ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ ನೋಡ್ಕೊಂಡು ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ ಹಿಂಗೂ ತೊಗೋತಾರೆ ಒಬ್ಬೊಬ್ರು. ಒಬ್ಬೊಬ್ರು ಏನೈತಿ ಆರ್ಮೋಲ್ ರೌಂಡ್ ನೋಡ್ಬೇಕಂದ್ರೆ ಹಿಂಗೆ ಎಲ್ ಶೇಪ್ ಹಾಕೊಂಡು ಈ ಥರನೂ ತೊಗೋತಾರೆ ಒಬ್ಬೊಬ್ರು. ಇಲ್ಲಾಂದ್ರೆ ಈ ಥರ ಇದು ಇದು ಆರ್ಮೋಲ್ ಇದ್ರದ್ದು ಇದು ಬಗಲಿಂದ ಇದು ತೊಗೋತಾರಲ್ಲ, ಇದು ಆರ್ಮೋಲ್ ರೌಂಡ್ ಅಂತಂದ್ರೆ ಈ ಥರ ತೊಗೋಬೇಕು.
ಅಷ್ಟೆಲ್ಲ ಇಲ್ಲ ರಾಯ. ಅದೇನಾದ್ರೂ ನಿಜ ಆದ್ರೆ ನಮ್ಮೆಲ್ರನ್ನೂ ಮಾರ್ಬಿಟ್ಟು ಖುಷಿಯಾಗಿರ್ತಾಳೆ ಸುಮನ.
ಇದು ಹಿಂಗೆ ಇದು ತೊಗೊಳೋದು ಬಗಲಿನ ಉದ್ದ, ಇದು ಆರ್ಮೋಲ್ ರೌಂಡ್ ಆದಾಕರೆ ಈ ಥರ ತೊಗೋಬೇಕು. ಇದಿಷ್ಟು ಬ್ಲೌಸ್ ಅಳತೆ ಬ್ಲೌಸಿಂದ ಅಳತೆ ಯಾವ ರೀತಿ ತೊಗೋಬೇಕು ಅನ್ನೋದು ನಾ ಹೇಳೀನಿ. ಇನ್ನೊಂದು ಸಾರಿ ಫ್ರೆಂಡ್ಸ, ಸ್ಲೀವ್ಸ್ ಲೆಂತ್ ಅಂತ ಮರ್ತೆ.
ಸುಮನನೇ ಹೇಳಿದ್ದು ವಿಶಾಲ್.
ಸ್ಲೀವ್ಸ್ ಲೆಂತ್ ಇದು ನೋಡ್ರಿ, ಒಬ್ಬೊಬ್ರು ಆಲ್ಟ್ರೇಷನ್ ಹೇಳ್ತಾರೆ, ನಮಗೆ ಸ್ಲೀವ್ಸ್ ಲೆಂತ್ ಸ್ವಲ್ಪ ಗಿಡ್ಡ ಬೇಕು ಉದ್ದ ಬೇಕಂತ ಹೇಳ್ತಾರಲ್ಲ, ಅವಾಗ ಅವರು ಎಷ್ಟು ಬೇಕಂತ ಅವ್ರನ್ನ ಕೇಳಿಕೊಂಡು ಅವರಿಗೆ ಉದ್ದ ಗಿಡ್ಡ ನೋಡ್ಕೊಂಡು ನೀವು ಅವಾಗ ಅದು ಕಟಿಂಗ್ ಮಾಡ್ಬೇಕಾಕತಿ. ಈಗ ಇದು ನೋಡ್ರಿ 6.75 ಅದ. ಇವರು 1 ಇಂಚ್ ಇದಕ್ಕೆ ಆ್ಯಡ್ ಮಾಡತ್ತೆ ಹೇಳ್ಯಾರ. ಅಂದರೆ ಇದು ನಾವು ರೆಡಿ 8 ಇಂಚ್ ಬರುವಂಗೆ ನಾ ಇದು ಕಟಿಂಗ್ ಮಾಡ್ಬೇಕು ಬ್ಲೌಸ. ಸ್ಲೀವ್ಸ್ ಉದ್ದ ಆಯಿತು, ಸ್ಲೀವ್ಸ್ ರೌಂಡ್.
6.25. ಈ ಥರ ಯಾವುದೇ ಅಳತೆ ಆಗಲಿ ಫ್ರೆಂಡ್ಸ, ನಾವು ಇದೇ ಥರ ಅಳತೆ ತೊಗೋಬೇಕು ಬ್ಲೌಸಿಂದ. ಒಬ್ಬೊಬ್ರು ಏನು ಮಾಡ್ತಾರೆ, ಹುಕ್ಸ್ ತೆಗೆದು ತೊಗೋತಾರೆ. ಹುಕ್ಸ್ ತೆಗೆದು ತೊಗೊಂಡ್ರೆ ಏನಾಕತಿ, ಅದಷ್ಟು ಬ್ಯಾಕ್ ಇದು ಫ್ರಂಟ್ ಸೈಡ್ ಏನೈತಲ್ಲ ಹಿಂಗೆ ಗ್ಯಾಪ್ ಬರ್ತದಲ್ಲ, ಹಿಂಗೆ ಗ್ಯಾಪ್ ಬರ್ತದೆ. ಅದ್ರ ಸಂಬಂಧ ನಾವು ಹಿಂಗೆ ಗ್ಯಾಪ್ ಬರಬಾರ್ದು ಅನ್ನೋ ಸಂಬಂಧ ನಾವು ಹುಕ್ಸ್ ಹಾಕಿ ತೊಗೊಂಡ್ರೆ ಕರೆಕ್ಟಾಗಿ ಬರ್ತೈತಿ. ಒಬ್ಬೊಬ್ರು ಇಲ್ಲಿಂದ ತೊಗೋತಾರೆ, ಒಬ್ಬೊಬ್ರು ಈ ಕಡೆಯಿಂದನೂ ತೊಗೋತಾರೆ. ಈ ಕಡೆಯಿಂದ ತೊಗೊಂಡ್ರೆ ಏನು ತಪ್ಪಿಲ್ಲ, ಯಾಕಂದ್ರೆ ನಾ ಇದೇ ಥರನೂ ನಾನು ಹೊಲ್ದಿನ ಬ್ಲೌಸ. ಆದರೆ ಏನಾಕತ್ತೆ, ನಾವು ನಾರ್ಮಲ್ ಬ್ಲೌಸ್ ಹೊಲಿಬೇಕಾದ್ರೆ ಏನಾಕತಿ, ಈ ಥರ ತೊಗೊಂಡಾಕರೆ ಒಂದು ಕಾಲು ಇಂಚದ್ದು ಎಕ್ಸ್ಟ್ರಾ ಇದು ತೊಗೋತೀವಲ್ಲ. ಯಾಕಂದರೆ ನಾರ್ಮಲ್ ಬ್ಲೌಸ್ 4 ಟಕ್ಸ್ ಬ್ಲೌಸ್ ಇದ್ದಾಕರೆ ಏನೈತಿ, ಇಲ್ಲಿ ಹಿಂಗೆ ಟಕ್ಸ್ ಬರ್ತೈತಿ ಮತ್ತು ಇಲ್ಲಿ ಕಾಲು ಇಂಚ್ ಹೊಕ್ಕತ್ಲ. ಅದ್ರ ಸಂಬಂಧ ನಾವು ಈ ಸೈಡ್ನು ಹಿಂಗೆ ಅಳತಿ ತೊಗೊಂಡ್ರೆ ಏನಾಕತಿ, ಇಲ್ಲಿ ಇದು ಹುಕ್ ಪಟ್ಟಿ ಇದ್ರ ಕಡೆ ಏನದಲ್ಲ, ಮಣಿ ಮಾಡ್ತಿಲ್ಲ, ಅದು ಪಟ್ಟಿ ಏನೈತಲ್ಲ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಇರ್ತೈತಲ್ಲ, ಅದು ಇಲ್ಲಿಂದ ತೊಗೊಂಡ್ರೆ ಏನಾಕತಿ, ನಾವು ಇಲ್ಲಿ ಎಕ್ಸ್ಟ್ರಾ ತೊಗೊಲಿಲ್ಲ ಅಂದ್ರೂ ಇದು ಇದಕ್ಕೆ ಇಲ್ಲಿ ಆ್ಯಡ್ ಆಕತಿ. ಆ ಥರನೂ ನಾ ಹೊಲ್ದೀನಿ ಫ್ರೆಂಡ್ಸ, ಅದನ್ನು ನನಗೆ ಕರೆಕ್ಟಾಗಿ ಬಂದದ್ದು ಬ್ಲೌಸ. ಈಗ ನಾ ಈ ಥರ ಸ್ಟಿಚ್ ಮಾಡಾಕತ್ತೀನಿ. ಇದು ನೋಡಿರಿ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಪ್ಲೀಸ್ sabscribe ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೋಡಿದ್ರೆ ನಾ ಹಾಕೋ ಎಲ್ಲ ವಿಡಿಯೋನು ನಿಮ್ಗೆ ಕೂಡಲೇ ಬಂದ ತಲುಪ್ತಾವೆ. ನಾ ಏನಾರು ಜಾಸ್ತಿ ಮಾತಾಡಕತ್ತಿದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. Thank you friends.